ಅಲ್ಲ, ಗಾಡಿ ಹುಷಾರು, ಎತ್ಕೊಳ್ಳಿ. ಮತ್ತು ನೀವು ಗಾಡಿ ತಗೊಂಡು ಟೋ ಮಾಡ್ಕೊ ಬಂದುಬಿಟ್ರೆ ಹಿಂಗೆ ಹೋಗ್ಬೋದಿತ್ತು.
ಅದ್ರ ನಮ್ಮ ಮೊದಲು ಆಪ್ಷನ್ ಇದ್ರು ಇತ್ತು ಅಣ್ಣ, ನೋಡೋದು ಲೊಕೇಶನ್ ಎಲ್ಲಿದೆ ಅಂತ.
ಹಾಂ, ಇಲ್ಲ, ನಾನು ಅಲ್ಲಿ ಇದ್ರಲ್ಲಿ ಬಿಲ್ಲಲ್ಲಿ ಬರುತ್ತೆ. ನಾನು ಹೇಳ ನೈಟ್ ಹೊತ್ತು ಭಯ ಏ ಭಯ ಅಲ್ವಾ, ಯಾವನ್ ಎಲ್ಲಿ ಹೊಡೆದ್ಬಿಡ್ತಾನೋ ಎಲ್ಲಿ ಅಡ್ಡ ಹಾಕ್ಬಿಡ್ತಾನೋ ಅಂತ ಬೈಕೆ ಆರ್ಡ್ರ್ ಪಿಕ್ ಮಾಡಿದ ತಕ್ಷಣ ಫಸ್ಟ್ ಅದನ್ನೇ ನೋಡೋದು.
ಹಾಂ,
ಜಾಲಲ್ಲಿ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ ಅಂತಾರೆ.
ಕಮ್ಮಿ ಅಂದ್ರೆ ಬ್ರೋ ಇಲ್ಲೇ ಇದು ಸೇಫ್ ಅಂಡ್ ಝೋನ್ ಅಂದರೆ ನಮ್ಮದೇ.
ನೈಟ್ ಹೊತ್ತು ಹುಷಾರಾಗಿ ಡ್ಯೂಟಿ ಮಾಡಿ, ಈ ಥರ ಆಗ್ಬಿಟ್ರೆ ಹೆಂಗೆ? ಈ ಎಲೆಕ್ಟ್ರಿಕ್ ಗಾಡಿಗಳು ನಂಬ್ಕೊಂಡ್ರೆ ಸ್ವಲ್ಪ ಕಷ್ಟನೇ.
ಸರಿ ಬ್ರೋ, thank
ಸರಿ ಬ್ರೋ, thank you, ಹುಷಾರಾಗಿ ಮಾಡಿ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
you. ಬರೀ ಮೇನ್ ರೋಡು ಬಿಡಿ ನಾನು ಸಾಕು.
ಎಲ್ಲಿ? ಇಲ್ಲಿ?
ಅಲ್ಲೊಂದು ಸರ್ಕಲ್ ಇದೆಯಲ್ಲ, ಕರ್ಕೊಂಬಂದು ಅಲ್ಲಿಗೆ ಬಿಡಿ ಬೇಕಾದ್ರೆ.
ಹಾಂ ಸರಿ ಅತ್ತಿ.
ಅದೊಂದು ಆರ್ಡ್ರ್ ಒಂದು ನಿಮಿಷ.
ಅಲ್ಲ, ಗಾಡಿ ಹುಷಾರು, ಎತ್ಕೊಳ್ಳಿ.
ಓಕೆ.
ನಂದ್ರಲ್ಲಿ ಗಾಡಿ ಚಾರ್ಜಿಂಗ್ ಕಮ್ಮಿ ಇದೆ, ಅದಕ್ಕೆ.
ಹಾಂ,
ನಂದ್ರಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಇದೆ, ಅದಕ್ಕೆ ಅಷ್ಟೇ ಕಮ್ಮಿ ಇದೆ. ಮತ್ತೆ ಆ ಸರ್ಕಲ್ ಹತ್ರ ಬಿಟ್ಟರೆ ನಡೀತದಲ್ಲ?
ಓ ಪರವಾಗಿಲ್ಲ.
ಓಕೆ ಬನ್ನಿ. ಯಾವ ಜಿಪ್ ವೆಹಿಕಲ್ ಇದು?
ಓ, ಅದು ಬರ್ತಾ ಇದ್ದಾರೆ ಅದಕ್ಕೆ.
ಅಂದರೆ ನಿಮ್ಮ ಯಾರು ತರ್ತಾರೆ?
ನಮ್ಮ ಹುಡುಗ ಬರ್ತಾ ಇದ್ದಾನೆ, ಅದು ಆರ್ಡ್ರ್ ಕ್ಯಾನ್ಸಲ್ ಆದರೆ ಇನ್ಸೆಂಟಿವ್ ಆಗುತ್ತೆ ಅಂತ ಅಷ್ಟೇ.
ಓ, ಯಾವ್ದು ಝೊಮ್ಯಾಟೊನಾ? ನಂದು ಇಪ್ಪತ್ತಾರು ಪರ್ಸೆಂಟ್ ಇದೆ ಅಷ್ಟೇ. ನಾನು ಆರ್ ಟಿ ನಗರವರೆಗೂ ಹೋಗ್ಬೇಕು. ಈಗ ಅದು ಹೆಂಗೆ ಅದು ಜ ಯಾರು ತರ್ತಾರೆ ಅದು ಚಾರ್ಜರು?
ಈಗ ನಮ್ಮ ಹುಡುಗ ಬೈಕಲ್ಲಿ ಬರ್ತಾ ಇದ್ದಾನಣ್ಣ.
ಹಾಂ, ಮನೆಯಿಂದನಾ?
ಹಾಂ,
ಹಾಂ, ಮತ್ತು ನೈಟ್ ಹೊತ್ತು ಈಗ ಈ ಟೈಮಲ್ಲಿ ಆದರೆ ಓಕೆ. ಇವಾಗ ಟೈಮ್ ಎಷ್ಟು? ಒಂಬತ್ತು ಇಪ್ಪತ್ತು. ನೈಟ್ ಹನ್ನೊಂದು ಹನ್ನೆರಡು ಗಂಟೆಲಿ ಆಗ್ಬಿಟ್ರೆ ಏನು ಮಾಡ್ತೀರಾ?
ಇಲ್ಲ ಅಣ್ಣ, ಅದು ಏನಾಯ್ತು ಅಂದರೆ ಎಂಟನೇ ಮೇಲೆ ಇಲ್ಲಿದ್ದೆ, ಅವ್ನು ಡೈರೆಕ್ಟ್ ಇಲ್ಲಿ ನಮ್ಮ ಕಡೆಗೆ ಇರುತ್ತೆ ಅಂದರೆ ನಾನು ಬಂದೆ.
ಹಾಂ ಹಾಂ, ಹ್ಯಾಂಡಲ್ ಲಾಕ್ ಮಾಡಿದ್ರಲ್ಲ ಗಾಡಿ, ಗಾಡಿ ಹ್ಯಾಂಡಲ್ ಲಾಕ್ ಮಾಡಿದ್ರಲ್ಲ, ಮತ್ತು ಕಳ್ಳರು ಗಿಳ್ಳರು ಜಾಸ್ತಿ ಅದಕ್ಕೆ.
ಅದು ನೋಡ್ರೆ ವಿಜಯನಗರ ಬಿಡಿ ಬ್ರೋ,
ಆಮೇಲೆ ಗಾಡಿ ಹೋದರೆ ನಿಮ್ಮ ಮೇಲೇನಲ್ಲ?
ಅದೇ ಇದು ಆಫ್ ಮಾಡ್ಬೋದು ಕರ್ಕೊಂತಾರೆ
ಹಾಂ, ಅದು ಬೇರೆ ಇದೆಯಾ? ಅಲ್ಲ, ನೀವು ಹುಷಾರಾಗಿ ನೋಡ್ಕೊ. ಅಂದರೆ ಗೊತ್ತಾಗಲ್ವಾ ಚಾರ್ಜ್ ಖಾಲಿ ಅದು ಇದು?
ಬ್ರೋ. ಅದೇನೇ ನಮ್ಮ ಕಡೆಗೆ ಆಗಿರುತ್ತೆ ಅಂತ ಬಂದೆ.
ಹಾಂ,
ಈಗ ಈ ಕಡೆ ಹೋದ್ರು ಚಾರ್ಜ್ ಖಾಲಿ, ತಿರ್ಗಾ ಅಲ್ಲಿಂದ ಈ
ಎಲ್ಲ ಅಯ್ಯಪ್ಪ ಟೆಂಪಲ್ ಮುಂದೆ ರೈಟ್ ಸೈಡ್ ಅದೇ ತಾನೇ?
ಅದೇ ಡೌನ್ ಇದೆಯಲ್ಲ,
ಯಾಕಂದ್ರೆ ನಂದ್ರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇದೆ ಅಷ್ಟೇ. ನಾನು ಇದುವರೆಗೂ ಹೋಗ್ಬೇಕು, ಆರ್ ಟಿ ನಗರವರೆಗೂ ಹೋಗ್ಬೇಕು.
ಎಷ್ಟು ದೂರ ಹೋಗ್ಬೇಕು ಮನೆಗೆ?
ನಾನು ನೀವು ಝೊಮ್ಯಾಟೊ ಮಾಡೋರು ಅಂದ್ಬಿಟ್ಟು ಬಂದಿದ್ದು, ಇಲ್ಲ ಬೇರೆಯವ್ರ ಹತ್ರ. ನಾನು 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 ಪೋರ್ಟರ್ ಮಾಡ್ತೀನಿ, ಪೋರ್ಟರ್ ಸ್ವಿಗ್ಗಿ.
ಅದಕ್ಕೆ ಕರೆದಿದ್ದು ನಿಮ್ಮನ್ನ ಅಣ್ಣ.
ಎಲ್ಲಿ ಎಷ್ಟು ಮಾಡಿದ್ರಿ ಅರ್ನಿಂಗ್ಸು?
ಅರ್ನಿಂಗ್ಸ್ ಆಗಿದೆ ಬ್ರೋ, ಸಾವಿರ ಆಗಿದೆ.
ಸಾವಿರ ರೂಪಾಯಿ ಬೆಳಗ್ಗೆಯಿಂದ. ಯಾವ ಝೋನು?
ಹಾಂ, ಜಾಲಹಳ್ಳಿನೇ, ಜಾಲಹಳ್ಳಿ ಕಮ್ಮಿ
ಜಾಲಹಳ್ಳಿ ಝೋನಾ? ಜಾಲಹಳ್ಳಿ ಪರವಾಗಿಲ್ಲ ಆಗುತ್ತಾ?
ಬ್ರೋ. ಇದೇ ಕಮ್ಮಿ. ಎಷ್ಟು ಅವರ್ ಅಂತ ಕೇಳಲಿಲ್ವಲ್ಲ, ಬೆಳಗ್ಗೆ ಎಂಟು ಏಳು ಗಂಟೆ ಬಂದಿರೋದು.
ಎಷ್ಟು ಅವರಿಂದ? ಓಹೋ ಹೋ, ಏಳು ಗಂಟೆಯಿಂದ ಸಾವಿರ ರೂಪಾಯಿ.
ಹಾಂ, ಕಡಿಮೆ ಆಗೈತೆ ಈಗ.
ಹಾಂ,
ಎಲ್ಲ ಹುಡುಗರು ಈಗೇನು ಮಾಡಿ ಈ ಥರ ಗಾಡಿಗಳೆಲ್ಲನೂ ಇನ್ನೂ ಅವ್ರಿಗೆಲ್ಲ ಎಕ್ಸೈಸು ಆಗಿರಲ್ಲ.
ಅಂದರೆ ಇದು ಜಿಪ್ಪುಗೆ, ಜಿಪ್ಪು ನಿಮಗೆ ದಿನ ಎಷ್ಟು ಕಟ್ಟಬೇಕು?
ಅರುವತ್ತು ರೂಪಾಯಿ ಬ್ರೋ, ಏಳ್ನೂರು ರೂಪಾಯಿ ಮಾಡಿದ್ರೆ
ಏಳ್ನೂರು ರೂಪಾಯಿ ಮಾಡಿದ್ರೆ ಅರವತ್ತು ರೂಪಾಯಿ.
ಅರವತ್ತು ರಜೆನೇ ಹಾಕಿದ್ರೆ ಇನ್ನೂರ ಹತ್ತು ರೂಪಾಯಿ,
ಓಹೋ, ಒಂದು ದಿನಕ್ಕೆ ರಜೆ ಹಾಕಿದ್ರೆ ವರ್ಕೌಟ್ ಆಗುತ್ತಾ ಜಾಲಹಳ್ಳಿಯಲ್ಲಿ?
ಇನ್ನೂರ ಹತ್ತು ರೂಪಾಯಿ. ಅದೇ ವರ್ಕ್, ಅದೇ ಮಾಮೂಲಿ ಒಂದು ಏಳ್ನೂರು ರೂಪಾಯಿ ಮೇಲೆ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಬ್ರೋ.
ಹಾಂ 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 ಹಾಂ
ಅದೇ ಒಂದು ರೂಪಾಯಿ ಖರ್ಚು ಬರಲ್ಲ. ಏನೋ ತಿಂಗಳಿಗೆ ಐನೂರು ರೂಪಾಯಿ ಕರೆಂಟ್ ಬಿಲ್ ಬರ್ತದೆ ಅಷ್ಟೇ.
ಹಾಂ ಹಾಂ
ಪರವಾಗಿಲ್ಲ ಓಲಾ ಬ್ರೋ.
ಓಲಾ ಪರವಾಗಿಲ್ಲ, ನೂರ ನಲ್ವತ್ತು ಬರುತ್ತೆ.
ನೂರೈವತ್ತು ಅರವತ್ತು ಅಂತಾರೆ.
ಎಕೋ ಮೂಡಲ್ಲಿ ಹೊಡಿಬೇಕು ಸ್ಲೋ ಹೋಗಿ. ಈ ಈ ಸ್ಪೀಡಲ್ಲೇ ಹೋದರೆ ನೂರೈವತ್ತು ಬರುತ್ತೆ.
ಹಾಂ,
ನಾವು ಮಾ ನಮ್ಮದು ಅಷ್ಟೇ. ಸೊ ಒಂದು ದಿನಕ್ಕೊಂದು ಸಾವಿರದ ಐನೂರು ರೂಪಾಯಿ ಮಾಡ್ಕೊಬೋದು.
ಚಾರ್ಜರ್ ಎಲ್ಲ ಮನೆ ಹಿಂಗೆ ಮನೆ ಹತ್ರನ. ಹಾಂ,
ಪೆಟ್ರೋಲ್ ಇಲ್ದಿರೋ ದಿನಕ್ಕೊಂದು ಸಾವಿರದ ಐನೂರು ಸಾವಿರದ ಆರುನೂರು ಮಾಡ್ಬೋದು.
ಮನೆ ಕರೆಂಟ್ ಬಿಲ್ ಎಷ್ಟು ಬರುತ್ತೆ?
ಕರೆಂಟ್ ಬಿಲ್ ಏನು ಬರಲ್ಲ, ಜಾಸ್ತಿ ಬರಲ್ಲ, ಒಂದು ಐನೂರು ರೂಪಾಯಿ ಮಂತ್ ತಿಂಗಳಿಗೆ.
ಇದ್ರ ಹಾಕ್ತಾ ಹಾಕ್ಬಿಡ್ತೀರಾ? ಈಗೆಲ್ಲ ರೆಂಟಿಗೆ ಬಿಟ್ಟವರೆಲ್ಲ ಏನು ಮಾಡಿದಾರೆ ಗೊತ್ತಾ?
ಹಾಂ
ನಮ್ಮ ಬರ್ಗರ್ ಕಿಂಗು
ಹಾಂ ಹಾಂ
ಬರ್ಗರ್ ಕಿಂಗ್ ಹತ್ರ ಇದು ಮಾಡಿದ್ದಾರೆ ಚಾರ್ಜಿಂಗ್ ಫ್ರೀ.
ಹಾಂ ಚಾರ್ಜ್ ಹಾಕೋಲಕ್ಕ? ಹಾಂ, ಗೊತ್ತು ಗೊತ್ತು ಗೊತ್ತು. ಡ್ರಾಪ್ ಎಲ್ಲಿದೆ ಇದು ಆರ್ಡ್ರು?
ಹಾಂ, ಡ್ರಾಪ್ ಎಲ್ಲಾರ ಇರಲಿ,
ಫಸ್ಟ್ ಆರ್ಡ್ರ್ ಪಿಕ್ ಮಾಡಿಬಿಡ್ಬೇಕು.
ಆರ್ಡ್ರ್ ಪಿಕ್ ಮಾಡೋದಲ್ಲ ಫಸ್ಟು.
ಇನ್ಸೆಂಟಿವ್ ಎಷ್ಟು ಹೋಗುತ್ತೆ
ಅದು ಡೈಲಿ ಇನ್ಸೆಂಟಿವ್.
ನೋಡಿ, ಒಂದೇ ಒಂದು ಗಾಡಿ ಪ್ರಾಬ್ಲಮಿಂದ ಇನ್ಸೆಂಟಿವ್ ಹೋಗುತ್ತೆ ಇವತ್ತು.
ನೀವು ಹೋಗೋದಲ್ಲ ಅಣ್ಣ, ಮೊದಲೇ ಹಿಂಗೆ ಇನ್ಕಂಪ್ಲೀಟ್ ಗಿಗ್ಸ್ ಆಗ್ಬಿಟ್ಟೈತೆ ಒಂದು.
ಹಾಂ ಹಾಂ, ಮತ್ತು ನೋಡ್ಕೊಂಡು ಹುಷಾರಾಗಿ ಮಾಡಬೇಕಲ್ವಾ. ಎಲೆಕ್ಟ್ರಿಕ್, ಅದು ಪೆಟ್ರೋಲ್ ಗಾಡಿ ಅಂದರೆ ಏನೋ ಅನ್ಬೋದು, ಎಲೆಕ್ಟ್ರಿಕ್ ಗಾಡಿ.
ಪೆಟ್ರೋಲ್ ಖಾಲಿ ಹಾಕಿ ನಂದು ಹಳೆ ಗಾಡಿ ಇತ್ತಲ್ಲ, ಇದಕ್ಕೆ ಎತ್ಕೊಂಡು ಹೋಗ್ಬಿಡಿನಿ ಚೌಕಿ ಎತ್ಕೊಂಡು.
ಹಾಂ, ನಿಮ್ಮ ಫ್ರೆಂಡಲ್ಲಿಂದ ಬರ್ತಾ ಇರೋದು?
ಗೊತ್ತೇ, ಲೊಕೇಶನ್ ಕಳ್ಸಿದ್ದೀನಿ, ಗಾಡಿ ಇರೋದ.
ಹ್ಞೂ, ರೆಡಿ ಇದೆ ತಾನೇ?
ಓ ರೆಡಿ ಇದೆ ಅವಾಗಲೇ ಒಂದು ಆರ್ಡ್ರ್ ಬಿದ್ದಷ್ಟು.
ಪಿಕ್ ಮಾಡ್ಕೊಬರ್ರಿ. ಇರು ಜಿ ಜೆ ಬ್ರೋ, ಒಂದೇ ಒಂದು ನಿಮಿಷ. ಪಿಕಪ್ ಮಾಡಿದ್ರಾ? ಎಲ್ಲಿ ಡ್ರಾಪು?
ಲೊಕೇಶನ್ ಹಾಕ್ತೀವನೇ
ಎಲ್ಲಿ ಡ್ರಾಪು?
ಇದು ಪ್ರೆಸ್ಟೀಜು
ಯಾವ ಪ್ರೆಸ್ಟೀಜು? ಇಲ್ಲಿ ಗಂಗಮ್ಮ ಸರ್ಕಲ್ಲು?
ಇಲ್ಲಿ ಇಲ್ಲಿ ಕೆಳಗಡೆ.
ಇಲ್ಲ ಯಾವುದಿದೆ?
ಅಯ್ಯೋ ಇಲ್ಲಿ ಡೌನು ಬ್ರೋ, ಇದು ಡೌನ್ ಅಂತೀನಿ ಅಲ್ಲಿ ಗೊತ್ತಾ? ಎಂಟನೇ ಮೇಲೆ ಈ ಕಡೆ ಐತಲ್ಲ,
ಓ ಹಿಂಗೆ. ಓ
ಆ ಕಡೆ ಎಲ್ಲ ರೂಮ್ ಇರೋದು.
ಮತ್ತು ನೀವು ಗಾಡಿ ತಗೊಂಡು ಟೋ ಮಾಡ್ಕೊ ಬಂದುಬಿಟ್ರೆ ಹಿಂಗೆ ಹೋಗ್ಬೋದಿತ್ತು.
ಅದ್ರ ನಮ್ಮ ಮೊದಲು ಆಪ್ಷನ್ ಇದ್ರು ಇತ್ತು ಅಣ್ಣ, ನೋಡೋದು ಲೊಕೇಶನ್ ಎಲ್ಲಿದೆ ಅಂತ.
ಹಾಂ, ಇಲ್ಲ, ನಾನು ಅಲ್ಲಿ ಇದ್ರಲ್ಲಿ ಬಿಲ್ಲಲ್ಲಿ ಬರುತ್ತೆ. ನಾನು ಹೇಳೋಷ್ಟಿಗೆ ನೀವು ನಮ್ಮ ಹುಡುಗ ಹ್ಞೂ ಅಲ್ಲಿ ಮೇಲೆ ಹೆಲ್ಪ್ ಅಂತ ಬರುತ್ತೆ,
ಬಿಲ್ಲಲ್ಲ. ಹಾಂ, ಅದನ್ನೇ ಅಣ್ಣ ನಾನು ನೋಡ್ತಾ ಇದ್ದೀನಿ.
ಬರಲ್ವಾ ಅದು ಈಗ?
ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೆ ನಾವು ಮೊದಲೆಲ್ಲ
ಹಾಂ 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 ಅದರಲ್ಲಿ ಅದರಲ್ಲೇ ಬರಲ್ವಾ?
ನೋಡಿ.
ಹೋಗ್ಬಿಟ್ಟಿದ್ಯಾ? ನಾನು ಆರು ತಿಂಗಳು ಮಾಡಿದ್ದೀನಿ.
ಯಾಕೆ ಅಂದರೆ ಸುಮಾರು ಜನ
ನಾವು ನೈಟ್ ಹೊತ್ತು ಮಾಡ್ತಾಯಿದ್ವಿ. ನೈಟ್ ಹೊತ್ತು ನೈಟ್ ಹೊತ್ತು ಭಯ ಏನು ಭಯ ಅಲ್ವಾ?
ಹಾಂ
ಯಾವನ್ ಎಲ್ಲಿ ಹೊಡೆದ್ಬಿಡ್ತಾನೋ, ಎಲ್ಲಿ ಅಡ್ಡ ಹಾಕ್ಬಿಡ್ತಾನೋ ಅಂತ ಬೈಕೆ ಆರ್ಡ್ರ್ ಪಿಕ್ ಮಾಡಿದ ತಕ್ಷಣ ಫಸ್ಟ್ ಅದನ್ನೇ ನೋಡೋದು.
ಅಣ್ಣ ಮೊದಲು ಹಂಗಿತ್ತು. ಏನು ಮಾಡಿದ್ರೆ ಅಂದರೆ ಈ ಸ್ವಲ್ಪ ಜನ I D number ನೋಡ್ಕೋತಾರೆ.
ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು.
I D number ನೋಡ್ಕೊಬಿಟ್ಟು ಅದನ್ನ I D number ಹೇಳಿದಾಗ ಏನು ಮಾಡ್ತಾರೆ, ಕೊಟ್ಟು ಕಳಿಸ್ಬಿಡ್ತಾರೆ, ಪಿಕಪ್ಪು ಮಾಡಲ್ಲ ಅವರು.
ಹಾಂ, ನೀವು ಎಷ್ಟು ದಿವಸದಿಂದ ಮಾಡ್ತಿದ್ದೀರಾ?
ಆಗಲೇ ಆಯಿತು, ಒಂದು ವರ್ಷ ಆಯಿತು.
ಒಂದು ವರ್ಷದಿಂದ.
ಹ್ಞೂ
ಝೊಮೊಟೊನೇನಾ? ಜಾಲಲ್ಲಿ ಝೋನೆ.
ಹಾಂ ಜಾಗ
ಜಾಲಲ್ಲಿ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ ಅಂತಾರೆ.
ಕಮ್ಮಿ ಏನು ಬ್ರೋ, ಇಲ್ಲೇ ಇದು ಸೇಫ್ ಅಂಡ್ ಝೋನ್ ಅಂದರೆ ನಮ್ಮದೇ.
ಹ್ಞೂ, ನಮ್ದು ಯೂಟ್ಯೂಬ್ ಚಾನಲ್ ಇದೆ,
ಓ ಏನು
Namma Anveshane ಅಂತ.
ನಮ್ಮ
ಅನ್ವೇಷಣೆ. ನಾವು ಸ್ವಿಗ್ಗಿ, ಝೊಮೊಟೊ.
ಇದು ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಇದೆಯಾ?
ಹಾಂ ಹೌದು, ಅಂದರೆ ಇನ್ಸ್ಟಾದಲ್ಲಿ ವೀಡಿಯೋಸ್ ಇಲ್ಲ, ಯೂಟ್ಯೂಬಲ್ಲಿ ಮಾಡ್ತೀವಿ. ಸೊ ಝೊಮೊಟೊ ಸ್ವಿಗ್ಗಿ ಬಗ್ಗೆ ಎಲ್ಲ ವೀಡಿಯೋಸ್ ಮಾಡ್ತೀವಿ.
ಹೌದು.
ಇವಾಗ ನೈಟ್ ಎಷ್ಟು ಗಂಟೆವರೆಗೂ ಮಾಡ್ತೀರಾ?
ಹನ್ನೆರಡು ಗಂಟೆ ಲಾಸ್ಟ್, ತಿರ್ಗಾ ಏಳು ಗಂಟೆಗೆ ಎದ್ದು ಬರ್ಬೇಕಲ್ಲ.
ನಿಮ್ಮ ಝೋನಲ್ಲಿ ಒಂದು ದಿವ್ಸಕ್ಕೆ ಎಷ್ಟಾಗುತ್ತೆ?
ಸಾವಿರ ಅಷ್ಟೇ ಗುರು, ದಮ್ ಕಟ್ಟಿ ದುಡಿತೀನಿ ಅಂದರೆ ಒಂದೂವರೆ ಸಾವಿರ, ಒಂದೂವರೆ ಸಾವಿರ.
ಒಂದೂವರೆ ಸಾವಿರ.
ಅದೇ ಅವರೆಲ್ಲ ಸ್ಟಾರ್ ರೇಟ್ ಇರುತ್ತಲ್ಲ, ಅವ್ರಿಗೆಲ್ಲ ಚೆನ್ನಾಗಿ ಕೊಡ್ತಾನೆ.
ಹಾಂ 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 ಹಾಂ
ಅಂದರೆ ಹಳಬ್ರಿಗೆ.
ಆ ಥರನಾ? ಇನ್ಸೆಂಟಿವು ಪರವಾಗಿಲ್ಲ.
ಹಾಂ, ಇನ್ಸೆಂಟಿವ್ ಯಾವ ರೀತಿ ಅಂದರೆ ಈಗ ಡೈಲಿ ಇನ್ಸೆಂಟಿವ್ ಕೊಟ್ಟಿದ್ದಾನೆ.
ಹಾಂ ಹಾಂ ಹಾಂ
ನಾನು ಇದೊಂದು ನಾಲ್ಕೈದು ತಿಂಗಳಾಗಿತ್ತು ಡ್ಯೂಟಿ ಮಾಡಿ ಇದರಲ್ಲಿ ಬೈಕ್ ಐಡಿ
ಓಕೆ. ಈಗ ನಿಮ್ಮದು ಗಾಡಿ ನಿಮ್ಮದಲ್ಲ, ಜಿಪ್ಪದಲ್ವಾ?
ಚಿಕ್ಕದು. ಹಾಂ,
ಸರಿನಾ? ನಿಮಗೆ ವಾ ವಾರಕ್ಕೆ ಎಷ್ಟು ಮಾಡ್ತೀರಾ?
ವಾರಕ್ಕ ಇಲ್ಲಾಂದ್ರೆ ಒಂದು ಒಂಬತ್ತು ಮಾಡ್ತಿದ್ರು ಆರ್ಡ್ರ್ ಇದ್ದರೆ.
ಅಂದರೆ ವಾರಕ್ಕೆ ಟೋಟಲು ಆರ್ಡ್ರ್ ಇದ್ದರೆ, ಅಂದರೆ ಅಂದಾಜಾಗಿ
ಅಂದಾಜಾಗಿ ಒಂಬತ್ತೇ,
ಒಂಬತ್ತು ಸಾವಿರ.
ಒಂಬತ್ತು ಎಂಟೂವರೆ ಆಯ್ತು.
ಅಲ್ಲ, ಒಂಬತ್ತು ಸಾವಿರ ಪಿಕ್ಸು, ಅಂದರೆ ಪಿಕ್ಸ್ ಇಷ್ಟು ಮಾಡ್ತೀವಿ ಅಂತ.
ಆ ಫಿಕ್ಸ್ ಇಷ್ಟು ಮಾಡ್ತೀವಿ ಅಂತ.
ಅಲ್ಲೇ ಬಿಡಲಾ?
ಇಲ್ಲೇ ಇಲ್ಲೇ ಬಿಡ್ತೀನಿ ಟೈಮು
ಇಲ್ಲಿ ನಡ್ಕೊಂಡು ಬನ್ನಿ, ಬಿಡ ಅಲ್ಲಿ ಬಿಟ್ಟು ಹೋಗ್ತೀನಿ ಮತ್ತೆ. ಒಂಬತ್ತು ಸಾವಿರ ಮಾಡ್ಕೊತೀರಾ?
ಒಂಬತ್ತು ಸಾವಿರ ಮಾಡ್ತೀನಿ ಬ್ರೋ. ಮೊದಲೆಲ್ಲ ಬೈಕ್ ಐಡಿ ಸ್ಟಾರ್ಟಿಂಗ್ ನಾನು ಬಂದಾಗ ಬ್ರೋ, ಈ ಝೋನಲ್ಲಿ ಹದಿಮೂರು ಸಾವಿರ ದುಡಿದಿದೆ
ಹಾಂ, ಒಂದು ವಾರಕ್ಕೆ.
ವಾರಕ್ಕೆ.
ಸೂಪರ್.
ಈಗಿನ ಇದರಲ್ಲಿ ನಮ್ಮ ಹುಡುಗನೂ ದುಡ್ದಿದ್ದ, ಚೆನ್ನಾಗಿ ಆರ್ಡ್ರ್ ಕೊಟ್ಟವನೆ, ಹದಿನಾಲ್ಕು ಸಾವಿರ ಮಾಡಿದ.
ಹಾಂ ಹಾಂ
ಅದು ಯಾವ ರೀತಿ ಅಂದರೆ ಇಪ್ಪತ್ತೈದು ಆರ್ಡ್ರ್ ಹೊಡೆದ್ರೆ ಒಂಬೈನೂರು ರೂಪಾಯಿ ಅಂತ ಇತ್ತು.
ನೈಟ್ ಹೊತ್ತು ಹ್ಞೂ ಅದೇ ವಚ್ಚೆ ಅದು ಚೇಂಜ್ ಆಗ್ತಾ ಇರ್ತದೆ, ಚೇಂಜ್ ಆಗ್ತಾ ಇರ್ತದೆ ಒಂದೊಂದು ಸರಿನೂ.
ಡೈಲಿ ಇಪ್ಪತ್ತೈದು ಆರ್ಡ್ರಿಗೆ ಹೆಂಗಿದ್ರು ಸಾವಿರ ರೂಪಾಯಿ ಆಗೋದು. ಅದು ಚೇಂಜ್ ಆಗೋದಂತಲ್ಲ ಬ್ರೋ, ನಾವು ಇದೇ ಕ್ಯಾಲ್ಕುಲೇಷನ್ ಇದ್ದರೆ ಇದೇ ರೀತಿ ಇರ್ತದೆ.
ಹಾಂ ಹಾಂ
ಅಕಸ್ಮಾತ್ ನಾವು ಒಂದೊಂದು ತಿಂಗಳು ರಜೆ ಹಾಕ್ಬಿಟ್ರೆ ಅದು ಚೇಂಜ್ ಆಗ್ತಾ ಹೋಗ್ತಾ ಇರ್ತದೆ.
ಹಾಂ
ಆಮೇಲೆ ನೈಟ್ ಹೊತ್ತು ಜಾಸ್ತಿ ಮಾಡೋಂಗಿಲ್ಲ ಬ್ರೋ.
ನೈಟ್ ಹೊತ್ತು ಅದೇ ನಾನು ಹೇಳಕ್ಕೆ ಬಂದೆ, ನೈಟ್ ಹೊತ್ತು ಹುಷಾರಾಗಿ ಡ್ಯೂಟಿ ಮಾಡಿ. ಈ ಥರ ಆಗ್ಬಿಟ್ರೆ ಹೆಂಗೆ?
ಒಂದು ಗಾಡಿಯಲ್ಲಿ ಇಷ್ಟು ಪರ್ಸೆಂಟ್ ಅಂತಿದ್ದಾಗ, ಫಾರ್ ಎಕ್ಸಾಂಪಲ್ ನಮ್ಮದು ನೋಡಿ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಇತ್ತು.
ಹಾಂ,
ಇಲ್ಲಿ ಕ ಹೆಸರುಘಟ್ಟ ರೋಡಲ್ಲಿ ಹಾಕಿದ್ದ, ಮಾಡೋಕೆ ಹೋಗಲ್ಲ ಇನ್ನು ಮನೆಗೇನೆ. ಯಾಕಂದರೆ ಈಗ ನೋಡಿ ಇವಾಗ ಏನಾದರೂ ಹೆಚ್ಚು ಕಮ್ಮಿ ಆದರೆ ಐದು ರೂಪಾಯಿ ಹತ್ತು ರೂಪಾಯಿಗೋಸ್ಕರ ಎಲ್ಲೇ ಈಗ ಈಗ ಓಕೆ, ಈಗ ನೋಡಿ ಜನ ಓಡಾಡ್ತಿರ್ತಾರೆ. ನೀವು ಅದೇ ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಇಲ್ಲಿ ಬಂದರೆ ಈ ರೂಟಲ್ಲಿ ಹೆಂಗಿರ್ತದೆ ಗೊತ್ತಾ? ಓಡಾಡಿದ್ರಾ?
ನೋಡಿದ್ದೀವಿ ಬ್ರೋ.
ಒಂದು ಗಾಡಿ ಎರಡು ಗಾಡಿ,
ಐದೈದು ಐದು ಗಂಟೆ ಗಂಟೆ ಎಲ್ಲ ಮಾಡಿದ್ದೀನಿ ನಾನು.
ಮತ್ತೆ ಹುಷಾರಾಗಿರ್ಬೇಕಲ್ಲ.
ಅದೇ ಕಮ್ಮಿ ಬ್ರೋ.
ಅದು ಈ ಎಲೆಕ್ಟ್ರಿಕ್ ಗಾಡಿಗಳು ನಂಬ್ಕೊಂಡ್ರೆ ಸ್ವಲ್ಪ ಕಷ್ಟನೇ. ಫೋನ್ ಮಾಡಿ ನಿಮ್ಮ ಹುಡುಗನಿಗೆ,
ಬ್ರೋ, ಯಾವುದು ಇದು ಯೂಟ್ಯೂಬ್ ಚಾನಲ್?
ನಿಮ್ಮ ಹುಡುಗನಿಗೆ ಫೋನ್ ಮಾಡೋದು ಎಲ್ಲಿದ್ದಾರೆ ಅಂತ.
ಬರ್ತಾನೆ ಬರ್ತಾನೆ ಈಗ ಎಷ್ಟೊತ್ತು ಕರ ಬರಲಿ, ಬೇಜಾರಿಲ್ಲ. ನನಗೆ ಗೊತ್ತು ನೀನು ಹಂಗೆ ಬಳಸ್ಕೊಬೋತಾ ಇದೀಯ ಅಂತ ಕಣ.
ಏ ಹಿಂಗೆ ಹೋದೆ ಕಣ,
Thank you bro.
ಹ್ಞೂ ಸರಿ ಬ್ರೋ, ಬರಲಾ?
ಓಕೆ,
ನಾ ಹಿಂಗೆ ಹೋದೆ ಕಣ, ಸೀರಿಯಸ್ಲಿ ನೋಡಿಲ್ಲ, ಹಿಂಗೆ ಹೋದ್ರೆ ಟರ್ನ್ ಮಾಡ್ಕೊಂಡ್ ಬಂದಿದ್ದೀನಿ ಅಲ್ಲಿಂದ.
ಸರಿ ಬ್ರೋ, thank you.
ಸರಿ ಬ್ರೋ, thank you. ಹುಷಾರಾಗಿ ಮಾಡಿ. ಸ್ನೇಹಿತರೆ ನೋಡಿದ್ರಲ್ಲ, ಇವತ್ತು ನಿಜವಾಗ್ಲೂ ನನಗಂತೂ ಸಖತ್ ಖುಷಿ ಆಗ್ತಿದೆ. ಏನಕ್ಕಂದರೆ ಒಂದು ಡೆಲಿವರಿ ಬಾಯ್ಗೆ ಹೆಲ್ಪ್ ಮಾಡಿದೆ ಅಂತ ಒಂದು ಖುಷಿ. ಏನಕ್ಕಂದರೆ ಅವ್ರದ್ದು ಪಾಪ ಈ ಏರಿಯಾ ನೋಡಿ ಹೆಂಗಿದೆ ಅಂತ, ಏರಿಯಾದಲ್ಲಿ ಓಡಾಡೋಕ್ಕೆ ಭಯ ಆಗುತ್ತೆ, ಅಂಥ ಏರಿಯಾದಲ್ಲಿ ಪಾಪ ಚಾರ್ಜಿಂಗ್ ಖಾಲಿ ಆಗಿಬಿಟ್ಟಿದೆ. ಸೊ ನನಗೆ ಅಣ್ಣ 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 ಅಂದ, ಯಾರು ಗುರು ಇವರು ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಏನೋ ನಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ಇರ್ಬೋದಾ ಅಂತ ಬೇಸಿಕ್ಕಾಗಿ ನಾನು ನಿಲ್ಸಲ್ಲ ಇಷ್ಟೊತ್ತಲ್ಲಿ. ಬಟ್ ಅವರು ಝೊಮ್ಯಾಟೊ ಟಿ ಶರ್ಟ್ ಹಾಕಿದ್ರು. ಸೊ I think ನಮ್ಮ ಸಬ್ಸ್ಕ್ರೈಬರ್ ಇರ್ಬೋದು, ಅವ್ರಿಗೊಂದು ರೆಸ್ಪೆಕ್ಟ್ ಕೊಡಬೇಕು ಅಂತ ಯೂಟರ್ನ್ ಮಾಡ್ಕೊಂಡು ಹೋದೆ. ಚಾರ್ಜಿಂಗ್ ಆಗಿಬಿಟ್ಟಿದೆ, ಸ್ವಲ್ಪ ಆರ್ಡ್ರ್ ಪಿಕ್ ಮಾಡ್ಕೊಬರ್ಬೇಕು, ಇನ್ಸೆಂಟಿವ್ ಇದಾಗ್ಬಿಡುತ್ತೆ ಇಲ್ಲ ಅಂದರೆ ಅಂತಂದರು. ಒಂದು ಕಡೆ ನನಗೆ ಭಯನೂ ಇದೆ, ಏನಕ್ಕಂದರೆ ನಿಮಗೆ ಗೊತ್ತು ಈ ಕಾಲ ಹೆಂಗೆ ಯಾರನ್ನೂ ನಂಬೋಕ್ಕಾಗಲ್ಲ ಗುರು, ಇದು ಕಲಿಯುಗ ಇದು, ಅದು ಇಂಥ ಏರಿಯಾಗಳಲ್ಲಿ ನಿಮಗೆ ಗೊತ್ತಲ್ವ. ಸರಿ ಆಯಿತು ಅಂತ ಓಕೆ ಬನ್ನಿ ಅಂತ ಅಂದೆ. ಮುಂದೆ ಹೋಗಿ ಒಂದು ಎಷ್ಟೋ ಒಂದು ಒಂದೂವರೆ ಕಿಲೋಮೀಟ್ರ್ ಇಲ್ಲ ಎರಡು ಕಿಲೋಮೀಟ್ರ್ ಇದೆ, ಮುಂದೆ ಹೋಗಿ ಆರ್ಡ್ರ್ ಪಿಕ್ ಮಾಡ್ಕೊಂಡೆ. ಸೊ ನಾನು ನಿಜವಾಗ್ಲೂ ನನ್ನ ಗಾಡಿಯಲ್ಲಿ ನೋಡಿ ಇಪ್ಪತ್ತೆರಡು ಪರ್ಸೆಂಟ್ ಇದೆ, ಇಲ್ಲಿ ನೋಡಿ ಇಪ್ಪತ್ತೆರಡು ಪರ್ಸೆಂಟ್ ಇದೆ. ಇನ್ ಕೇಸ್ ಏನಾದರೂ ಚಾರ್ಜಿಂಗ್ ಇದ್ದಿದ್ರೆ ನನ್ನ ಗಾಡಿಯೆಲ್ಲ ಕರ್ಕೊಂಡೋಗಿ ಡ್ರಾಪ್ ಮಾಡಿ ಮತ್ತೆ ಟೋ ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ. ಬಟ್ ಆದರೆ ಅವರು ಇಲ್ಲ, ಅವರು ನನ್ನ ಫ್ರೆಂಡ್ ಆಲ್ರೆಡಿ ಲೊಕೇಶನ್ ಹಾಕ್ಬಿಟ್ಟಿದ್ದೀನಿ, ಬರ್ತಾ ಇದ್ದಾನೆ ಅವರು, ದಯವಿಟ್ಟು ನೀವು ನನಗೆ ಅಲ್ಲಿಗೆ ಆರ್ಡ್ರ್ ಕ ಪಿಕಪ್ ಮಾಡಿಬಿಡಿ ಸಾಕು, ಪಿಕಪ್ ಮಾಡಿಬಿಟ್ಟು ಮತ್ತೆ ಕರ್ಕೊಬಂದು ಇಲ್ಲಿ ಬಿಟ್ಬಿಡಿ ಸಾಕು ಅಂದರು. ಏನಕ್ಕಂದರೆ ಅವ್ರಿಗೆ ಇನ್ಸೆಂಟಿವ್ ಹೋಗ್ಬಿಡುತ್ತೆ, ಪಾಪ ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದಾನಲ್ಲ, ಬೆಳಗ್ಗೆಯಿಂದ ಕಷ್ಟಪಟ್ಟರೆ ಇನ್ಸೆಂಟಿವ್ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅವರು ಭಯ ಅವ್ರಿಗೆ. ಯಾಕಂದರೆ ಈಗ ನೋಡಿ ನಾವು ಅಷ್ಟೇ ಗುರು, ಬೆಳಗ್ಗೆಯಿಂದ ಕಷ್ಟಪಟ್ಬಿಟ್ಟು ಇನ್ನೇನು ಲಾಸ್ಟ್ ಮೂಮೆಂಟ್ ಮನೆಗೆ ಹೋಗೋ ಟೈಮಲ್ಲಿ ಇಂಥ ಟೈಮಲ್ಲಿ ಗಾಡಿ ಪ್ರಾಬ್ಲಮ್ ಆಗ್ಬಿಟ್ರೆ ಹೊಟ್ಟೆ ಎಲ್ಲ ಉರಿದೋಗ್ಬಿಡುತ್ತೆ. ಸೊ ಆ್ಯಸ್ ಅ ಡೆಲಿವರಿ ಬಾಯಾಗಿ ನಾನು ಅರ್ಥ ಮಾಡ್ಕೊಬೇಕು. ನನಗೊಂದು ಖುಷಿಯಾಗಿದೆ ಒಬ್ರಿಗೆ ಹೆಲ್ಪ್ ಮಾಡಿದೆ ಅಂತ. ಸೊ ನೀವು ಅಷ್ಟೇ ದಯವಿಟ್ಟು ಪ್ರತಿಯೊಬ್ಬ ಡೆಲಿವರಿ ಬಾಯ್ ಹತ್ರ ನಾನು ಕೇಳ್ಕೊಳ್ಳೋದೊಂದೇ, ನಿಮ್ಮ ಹತ್ರ ಯಾರಿಗಾದರೂ ಸಾ ಸಮಯ ಇದ್ದು ನಿಮ್ಗೆ ಏನಾದರೂ ಹೆಲ್ಪ್ ಮಾಡಿ ದಯವಿಟ್ಟು. ಯಾರಿಗ ಡೆಲಿವರಿ ಬಾಯ್ಸ್ಗೆಲ್ಲ, ಯಾರಿಗಾದ್ರೂ ಬೇರೆಯವ್ರಿಗಾದ್ರೂ ಪರವಾಗಿಲ್ಲ, ಬಟ್ ಆದರೆ ಹುಷಾರು ನೈಟ್ ಹೊತ್ತು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಎಕ್ಸ್ಪೆಷಲಿ ನಮ್ಮ ಡೆಲಿವರಿ ಬಾಯ್ಸ್ ಏನಾದರೂ ಇಂಥ ಟೈಮಲ್ಲಿ ಏನಾದರೂ ಹೆಲ್ಪ್ ಕೇಳಿದಾಗ ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೂ ಟ್ರೈ ಮಾಡಿ ಏನಾದರೂ ಮಾಡೋಕ್ಕೆ, ಅಟ್ಲೀಸ್ಟ್ ಬೇರೆ ಕಡೆಯಿಂದ ಏನಾದರೂ ಟ್ರೈ ಮಾಡಿ. ಏನಕ್ಕಂದರೆ ಈ ಥರ ಲೈಕ್ ಸಿಚುವೇಶನ್ಸ್ ನೋಡಿ, ಬೆಳಗ್ಗೆಯಿಂದ ಕಷ್ಟಪಟ್ಟು ಈಗ ಸಂಜೆಯಲ್ಲಿ ಕಲ್ಕೊಬೇಕಂದ್ರೆ ಕಷ್ಟ ಆಗುತ್ತೆ. ಸೊ.